ಪ್ರಾಂತೀಯ ಸಮ್ಮೇಳನ, ಲಯನ್ಸಿನ ಸಮ್ಮೇಳನದ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಲಯನ್ಸ್ ಗುರುಪ್ರಸಾದ್ ಶೆಟ್ಟಿಯವರೇ ಹಾಗೂ ಅವರ ಮಾತೃಶ್ರೀಯವರೇ ಹಾಗೂ ಅವರ ಶ್ರೀಮತಿಯವರೇ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಲಯನ್ಸಿನ ಕುಟುಂಬದ ಸದಸ್ಯರೇ, ಹಾಗೆ ವೇದಿಕೆ ಮುಂಭಾಗ ಇರುವಂಥ ಲಯನ್ಸಿನ ಕುಟುಂಬದ ಎಲ್ಲ ಸದಸ್ಯರೇ, ಇವತ್ತು ನನ್ನನ್ನು ಇಲ್ಲಿಗೆ ಒಂದು ಕರೆದು ಸನ್ಮಾನ ಮಾಡಬೇಕು ಅಂತ ಒಂದು ಆಕಸ್ಮಿಕವಾದಂಥ ಘಟನೆ, ಭಾಳ ಒಂದು ಬ್ಯುಸಿಯ ನಡುವೆಯಲ್ಲೂ ಸಹಿತ ಒಂದು ಕಾರ್ಯಕ್ರಮ. ಇವತ್ತೆಲ್ಲ ಎಲ್ಲ ಕಡೆ ನಮ್ಮಲ್ಲಿ ಭಾಳ ಬಂದೋಬಸ್ತ್ ಇದ್ದರೂ ಸಹ ಬರಲೇಬೇಕು ಅಂತ ನಮ್ಮ ಸುರೇಶ್ ಶೆಟ್ಟರು ಮೂರ್ನಾಲ್ಕು ಸಲ ಫೋನ್ ಮಾಡಿದರು, ಹಾಗಾಗಿ ಬರಲೇಬೇಕಾಯಿತು. ಇವತ್ತು ನಾವು ಲಯನ್ಸಿನ ಒಂದು ವಿಚಾರವನ್ನು ಮಾತಾಡಿದಾಗ ನಮ್ಮ ಸ್ಪೀಕರ್ ಅವರು ಹೇಳಿದರು, ನಮ್ಮ ಯಾವುದೇ ಒಂದು ಸಮಾಜದಲ್ಲಿ ಇರುವಂಥ ಎಲ್ಲ ವ್ಯಕ್ತಿಗಳು ಸೇರಿಕೊಂಡು ಒಂದು ಲಯನ್ಸಿನಂಥ ಒಂದು ಸದಸ್ಯರಾಗಿ ಸಮಾಜದಲ್ಲಿ ನಾವು ಪಡೆದಿದ್ದನ್ನು ಸಮಾಜಕ್ಕೆ ಒಂದು ಕೊಡುವಂಥ ಒಳ್ಳೆಯ ಕಾರ್ಯಕ್ರಮ. ನಾವು ಪೊಲೀಸಲ್ಲಿ ನೋಡಿದಾಗ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಒಂದು ಕೋಆರ್ಡಿನೇಷನ್ ಅನ್ನೋದು ಬೇಕಾಗ್ತದೆ. ಈಗ ಶಾಲಾ ಕಾಲೇಜಿನಲ್ಲಿ ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ಇರ್ಬೋದು, ಅಥವಾ ಟ್ರಾಫಿಕ್ ಅವೇರ್ನೆಸ್ ಪ್ರೋಗ್ರಾಮ್ ಇರ್ಬೋದು, ಸೈಬರ್ ಕ್ರೈಮ್ ಇರ್ಬೋದು, ಎಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಮೊದಲಿಗೆ ಏನಾದರೂ ನಮಗೆ ಪೊಲೀಸಿಗೆ ಹೆಲ್ಪ್ ಬೇಕಂದರೆ ನಾವು ಮೊದಲು ಫಸ್ಟ್ ಕೇಳೋದು ಲಯನ್ಸ್ನವ್ರಿಗೆ. ಎಲ್ಲ ಕಾರ್ಯಕ್ರಮ ನಾವು ಹೋದಲ್ಲೆಲ್ಲ, ಈಗ ಕುಂದಾಪುರ ಇರ್ಬೋದು, ಭಟ್ಕಳ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲ ಕಡೆ ಹೋದಾಗಲೆಲ್ಲ ನಮ್ಮ ಎಲ್ಲ ನಮ್ಮ ಪೊಲೀಸಲ್ಲಿ ಲಾ ಆ್ಯಂಡ್ ಆರ್ಡರ್ನ ಸಮಸ್ಯೆಗಳನ್ನು, ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ಸಾಲ್ವ್ ಮಾಡುವ ದೃಷ್ಟಿಯಿಂದ ಮತ್ತು ಪಬ್ಲಿಕ್ಕಿಗೆ ಅವೇರ್ನೆಸ್ಸನ್ನು ಮೂಡಿಸುವ ದೃಷ್ಟಿಯಿಂದ ಲಯನ್ಸ್ ಮತ್ತು ಪೊಲೀಸಿನ ಕೋಆರ್ಡಿನೇಷನು ಸದಾಕಾಲ ಎಲ್ಲ ಕಡೆಗಳಲ್ಲೂ ಇರ್ತದೆ. ಇದು ಭಾಳ ಮುಖ್ಯ. ಯಾಕೆ ಅಂತಂದರೆ ಇವತ್ತು ಸೊಸೈಟಿಲಿ ಯಾವ ರೀತಿಯಾದ ಅಪರಾಧಗಳು ನಡೀತದೆ, ಹೇಗೆ ಅವೇರ್ನೆಸ್ಸನ್ನು ಹೇಗೆ ಮೂಡಿಸ್ಕೊಳ್ಳೋದು ಭಾಳ ಮುಖ್ಯ. ನಮ್ಮ ಕಾನೂನು ಹೇಗಿರ್ತದೆ ಅಂತಂದರೆ ಜನಗಳಿಗೆಲ್ಲ ಕಾನೂನು ಗೊತ್ತಿದೆ, ತಪ್ಪು ಮಾಡಿದ ಮೇಲೆ ಅವರಿಗೆ ಕೇಸ್ ಆಗಲೇಬೇಕು ಅಂತ. ಆದರೆ ನಾವು ಎಲ್ಲ ಆದಮೇಲೆ ದಸ್ತಗಿರಿ ಮಾಡಬೇಕು, ಅರೆಸ್ಟ್ ಮಾಡೋಕ್ಕೆ ಹೋದಾಗ ಅವ್ರು ಹೇಳೋದೇ ಒಂದೇ, ನನಗೆ ಕಾನೂನು ಇದು ಗೊತ್ತಿರಲಿಲ್ಲ, ಈ ಥರ ಕಾನೂನು ಇದೆ ಅಂತ. ಒಂದು ಸಲ ನಮ್ಮ ಕಾನೂನು ಸಂಸತ್ತಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮಂಜೂರಾಗಿ ರಾಜ್ಯಪಾಲರು ಅಥವಾ ರಾಜ್ಯ ರಾಷ್ಟ್ರಪತಿಗಳ ಅಂಕಿತ ಆಗಿ ಬಂದ ಮೇಲೆ ಅದು ಈ ನೆಲದ ಕಾನೂನು. ಪೊಲೀಸದ್ದು ಏನು ಕೆಲಸ ಅಂದರೆ ಆ ಕಾನೂನನ್ನು ನಾವು ಎಕ್ಸಿಕ್ಯೂಟಿವ್ ಮಾಡೋದು. ಸೊ ಈಗ ಹೊಸ ಹೊಸ ಕಾನೂನುಗಳು ಬಂದಿವೆ, ಭಾಳ ಸಾರ್ವಜನಿಕರಿಗೂ ಭಾಳ ಕನ್ಫ್ಯೂಷನ್. ಸೊ ಇದರಲ್ಲಿ ಮೇಯ್ನಾಗಿ ನಮ್ಮಲ್ಲಿರುವಂಥ ಈಗ ಈಗಾಗಲೇ ಹೇಳಿದ್ರು ಸ್ಪೀಕರ್ ಅವರು, ಭಾಳ ಮುಖ್ಯವಾಗಿರೋದಂಥದ್ದು ಏನಂತಂದರೆ ಇವತ್ತಿನ ಸೋಷಲ್ ಮೀಡಿಯಾ. ಸೋಷಲ್ ಮೀಡಿಯಾದಲ್ಲಿ ಕೆಲವೊಂದು ಕಂಟೆಂಟ್ಗಳು ಯಾವುದು ಅಫೆನ್ಸು ಯಾವುದು ಅಫೆನ್ಸ್ ಅಲ್ಲ ಅಂತ ಇವ್ರಿಗೆ ಗೊತ್ತಿರೋದಿಲ್ಲ. ಕೆಲವೊಂದು ಸಲ ಏನು ಮಾಡ್ತಾರೆ, ಅದನ್ನು ಬ್ಲ್ಯಾಂಕಾಗಿ ಫಾರ್ವರ್ಡ್ ಮಾಡ್ತಾರೆ ಅಥವಾ ಬೇರೆಯವರಿಗೆ ಕಳಿಸ್ತಾರೆ. ಕೊನೆಗೆ ಅದರಿಂದ ಯಾವುದಾದ್ರೂ ಲಾ ಆ್ಯಂಡ್ ಆರ್ಡರ್ ವಿಚಾರಗಳು ಅಥವಾ ಸಮಸ್ಯೆಗಳಾದಾಗ ಪೊಲೀಸರು ಎಫ್ ಐ ಆರ್ ದಾಖಲು ಮಾಡ್ತಾರೆ. ಸೊ ಇದರ ಬಗ್ಗೆ ಅವೇರ್ನೆಸ್ ಇರೋದು ಭಾಳ ಮುಖ್ಯ ಸೋಷಲ್ ಮೀಡಿಯಾದಲ್ಲಿ. ಈಗ ಸರ್ಕಾರವು ಚಿಂತನೆ ನಡೆಸ್ತಾ ಇದೆ, ಬೇರೆ ಕಡೆಗಳಲ್ಲೆಲ್ಲ ಬೇರೆ ದೇಶದಲ್ಲಿ ಹದಿನಾರು ವರ್ಷದ ಒಳಗಡೆಯ ಮಕ್ಕಳಿಗೆ ಸೋಷಲ್ ಮೀಡಿಯಾನ ಬ್ಯಾನ್ ಮಾಡಬೇಕು ಎನ್ನುವುದರ ಬಗ್ಗೆ ಈಗ ಚಿಂತನೆ ನಡಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮಲ್ಲೂ ಆ ಕಾನೂನು ಬರುವ ಸಾಧ್ಯತೆಗಳಿದೆ. ಯಾಕೆಂತಂದರೆ ಭಾಳ ಜನ ಮಕ್ಕಳಿಗೆ ಗೊತ್ತಿಲ್ಲ. ಇವತ್ತು ಏನಂತಂದರೆ ನಮ್ಮ ಮಕ್ಕಳು ಯಾವ ರೀತಿ ಇದ್ದಾರೆ ಅಂತಂದರೆ, ಪೇರೆಂಟು ತಂದೆ ತಾಯಿಗಳ ಪ್ರೀತಿಯನ್ನು ಬಿಟ್ಟು ಜಾಸ್ತಿ ಮೊಬೈಲು ಮತ್ತು ಸೋಷಿಯಲ್ ಮೀಡಿಯಾದಲ್ಲೇ ಜಾಸ್ತಿ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸಲ ನಾವು ಓಪನ್ ಆಗಿಬಿಟ್ರೆ ಅದು ಒಂಥರ ಒಂಥರ ವರ್ಲ್ಡ್ ಇದ್ದಾಗೆ, ಡಬ್ಲ್ಯೂ ಡಬ್ಲ್ಯೂ ಇದ್ದಂಗೆ, ವರ್ಲ್ಡ್ ವೈಡ್ ವೆಬ್ ಇದ್ದಾಗೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಲ್ಲವೂ ಇರ್ತದೆ, ಅದಕ್ಕೆ ಯಾವುದೇ ಕಂಟ್ರೋಲ್ ಇರೋದಿಲ್ಲ. ಆದರೆ ಇವತ್ತು ನಮ್ಮ ಮೊಬೈಲನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದಾಗಿ ಅಫೆನ್ಸ್ಗಳು ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ನಾವೀಗ ಯಾವುದೇ ಒಂದು ಪೊಲೀಸ್ ಠಾಣೆಗೆ ಒಬ್ಬ ಸಣ್ಣ ಮಗು ಅಥವಾ ಒಂದು ಭಾಳ ಮುಖ್ಯ, ಯಾವುದೇ ಒಂದು ಮಗುವಿನ ಭವಿಷ್ಯವನ್ನು ನಿರ್ಮಾಣ ಮಾಡೋದರಲ್ಲಿ ಭಾಳ ಮುಖ್ಯವಾಗಿ ಇರೋದಂತಂದರೆ ಅವನ ಸ್ವಂತಿಕೆ, ಅವನು ನಾನೇನಾಗಬೇಕು ಅನ್ನೋದು ಅವನಿಗೆ ಮೊದಲು ಬರಬೇಕು. ಎರಡನೇದಾಗಿ ಅವನ ತಂದೆ ತಾಯಿ, ಮೂರನೇದಾಗಿ ಟೀಚರ್ ಇರ್ತಾರೆ, ನೆಕ್ಸ್ಟು ಸೊಸೈಟಿ. ಇದು ಭಾಳ ಮುಖ್ಯ. ಎಲ್ಲವೂ ಕರೆಕ್ಟಾಗಿದ್ದು ಅವನೊಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷದವರೆಗೆ ಅಥವಾ ಒಂದು ಹದಿನೆಂಟು ವರ್ಷದವರೆಗೆ ಮ್ಯಾಕ್ಸಿಮಮ್ ಅವನೊಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ ಒಳ್ಳೆಯ ಪ್ರಜೆಯಾಗಿ ನಾವು ಸೊಸೈಟಿಗೆ ಬಿಟ್ಟರೆ ಮುಂದೆ ಅವರು ಕ್ರೈಮಿಗೆ ಬರುವ ಸಾಧ್ಯತೆಗಳೇ ಇರೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಭಾಳ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಅದಲ್ಲದೆ ಈಗ ಇನ್ನೊಂದು ಸೋಷಲ್ ಮೀಡಿಯಾ ಆದಮೇಲೆ ಎರಡನೇದು ಬರುವಂಥದ್ದು N D P S, narcotics drugs and psychotropic substances. ಇದು ಏನಾಗಿದೆ, ನಮ್ಮ ಕರಾವಳಿ ಭಾಗದಲ್ಲಿ ಭಾಳ ಇದೆ, ಅದು ಶಾಲಾ ಕಾಲೇಜು ಭಾಗದಲ್ಲಿ ಭಾಳ ಇದೆ. ಇದರ ಬಗ್ಗೆನೂ ಪೇರೆಂಟ್ಗಳು ಗಮನ ಇಡಬೇಕು. ಸರ್ಕಾರದಿಂದಲೂ ಭಾಳಷ್ಟು ಕಾಯ್ದೆಗಳು, ಕಠಿಣವಾದ ಕಾನೂನುಗಳು ಇದೆ. ಆದರೆ ಪೊಲೀಸರು ಯಾವುದೇ ಒಂದು ಆ್ಯಕ್ಟ್ ಮಾಡಬೇಕಾದ್ರೆ ಸಾರ್ವಜನಿಕರ ಕಡೆಯಿಂದ ನಮಗೆ ಯಾವುದಾದ್ರೂ ಒಂದು ಮಾಹಿತಿಗಳು ಬರಬೇಕು. ಬಂದಾಗ ಆ್ಯಕ್ಟ್ ಮಾಡ್ತೇವೆ, ಇಲ್ಲ ನಾವು ಅದನ್ನು ಪ್ರೊಯಾಕ್ಟಿವ್ ಆಗಿಯೂ ಮಾಡ್ತೇವೆ. ಆದರೆ ನಮಗೆ ಸಾರ್ವಜನಿಕರು ನಮ್ಮಲ್ಲಿ ನೂರು ಪ್ರಕರಣಗಳು ಬಂದರೆ ನಾವು ಅದನ್ನು ಭೇದಿಸೋದ್ರಲ್ಲಿ ಮ್ಯಾಕ್ಸಿಮಮ್ ನಮಗೆ ಅದರ ಮಾಹಿತಿಯನ್ನು ಕೊಡೋದೇ ಸಾರ್ವಜನಿಕರು. ಆದರೆ ನಾವು ಸಾರ್ವಜನಿಕರ ಹೆಸರನ್ನು ಎಲ್ಲೂ ಡಿಸ್ಕ್ಲೋಸ್ ಮಾಡೋದಿಲ್ಲ, ಇದರ ಒಳ್ಳೆಯ ಅದರ ಮುಂದೆ ಯಾವುದಾದ್ರೂ ಪರಿಣಾಮ ಆಗಬಾರ್ದು ಅಂತ. ಆದ್ದರಿಂದ ಸಾರ್ವಜನಿಕರು ಇದರ ಬಗ್ಗೆ ಅವೇರ್ನೆಸ್ ಇರಬೇಕು. ಇನ್ನು ಮೂರನೇದು ಭಾಳ ಇಂಪಾರ್ಟೆಂಟ್ ಅಂದರೆ ಮೋಟಾರ್ ಸೈಕಲ್ ಆಕ್ಸಿಡೆಂಟ್ಗಳು. ನಮ್ಮಲ್ಲಿ ನಮ್ಮ ದೇಶದಲ್ಲಿ ಭಾಳ ದೊಡ್ಡ ಸಮಸ್ಯೆ ಅಂತಂದರೆ ಅಪಘಾತಗಳ ಸಂಖ್ಯೆ ಭಾಳ ಜಾಸ್ತಿ ಇದೆ. ಇಯರ್ಲಿ ಪ್ರತಿ ವರ್ಷ ಒಂದು ಎವರೇಜ್ ನಮ್ಮ ಭಾರತ ದೇಶದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಎವರೇಜ್ ಒಂದು ಲಕ್ಷ ನಲವತ್ತು ಐವತ್ತು ಸಾವಿರ ನಮ್ಮ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ಪ್ರಕಾರ ಡೆತ್ ಆಗ್ತಾರೆ. ಅವರ ಏಜ್ ಲಿಮಿಟ್ ಎಲ್ಲ ನೋಡಿದಾಗ ಒಂದು in between twenty to forty ಒಳಗಡೆ ಇರ್ತಾರೆ. ಇದು ಭಾಳ ಇಂಪಾರ್ಟೆಂಟ್. ಒಂದು ಮನುಷ್ಯನ ಜೀವನದಲ್ಲಿ ಒಂದು ಇಪ್ಪತ್ತರಿಂದ ನಲವತ್ತು ವರ್ಷ ಏನಿದೆ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಆ ವಯಸ್ಸಿನಲ್ಲಿ ಅವನ ದುಡಿಮೆ, ಅವನ ಆರೋಗ್ಯ ಅಥವಾ ಏನನ್ನಾದರೂ ಸಾಧನೆ ಮಾಡುವಂಥ ವಯಸ್ಸು ಅಲ್ಲಿರ್ತದೆ. ಸೊ ಹಾಗಾಗಿ ಆ ವಯಸ್ಸಿನಲ್ಲಿ ಇರುವಂಥ ಡೆತ್ ಆಗುವವರ ಸಂಖ್ಯೆ ಜಾಸ್ತಿ. ಜೊತೆಯಲ್ಲಿ ಇಂಜುರಿ ಆಗುವವರ ಸಂಖ್ಯೆ ನೋಡಿದ್ರೆ ಎವರೇಜ್ ಆನ್ ಆ್ಯಂಡ್ ಎವರೇಜ್ ಒಂದು ಇಯರಲ್ಲಿ ಐದು ಲಕ್ಷ ಜನ ಇಂಜುರಿ ಆಗಿರ್ತಾರೆ. ಸೊ ಇದರ ಬಗ್ಗೆನೂ ಭಾಳ ಕಾಳಜಿ ವಹಿಸಬೇಕಾದ್ರು ಪ್ರತಿಯೊಬ್ಬರು ಪೇರೆಂಟು ಮನೆಯಲ್ಲಿ ಅವರ ಬಗ್ಗೆ ಕಾಳಜಿ ವಹಿಸೋದು ಭಾಳ ಮುಖ್ಯವಾಗ್ತದೆ. ಸೊ ಇದನ್ನು ನಾವು ಮಾಡೋದು ಭಾಳ ಮುಖ್ಯ ಇದೆ. ಜೊತೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದಲೂ ಭಾಳ ಇಂಪಾರ್ಟೆಂಟ್. ನಮ್ಮ ಪೊಲೀಸ್ನ ಮೇಯ್ನ್ ಪಾತ್ರ ಏನಂತಂದರೆ prevention of crime, detection and maintenance of law and order. ಇದು ಭಾಳ ಮುಖ್ಯ ಇದೆ. ಈಗ ನಮ್ಮ ಪೊಲೀಸಲ್ಲೂ ಮೊದಲಿನ ಥರ ಇಲ್ಲ. ಪೊಲೀಸ್ ಅಂದರೆ ಮೊದಲು ಭಾಳ ಭಯಪಡೋರೇ ಜಾಸ್ತಿ ಇತ್ತು. ಆದರೆ ಈಗ ಪೊಲೀಸು ಸಾರ್ವಜನಿಕರ ಜೊತೆಗೆ ಜನಸ್ನೇಹಿ ಪೊಲೀಸ್ ಆಗ್ತಾ ಬಂದಿದೆ. ಇದು ಭಾಳ ಮುಖ್ಯ. ಯಾಕೆಂತಂದರೆ ನಾವು ಪೊಲೀಸರ ಏನಾದರೂ ಇದ್ದರೆ ಕಾನೂನಿನ ಭಯ ಇರಬೇಕು ಪೊಲೀಸರಿಗೆ, ತಪ್ಪು ಮಾಡೋರಿಗೆ ಮಾತ್ರ. ಒಳ್ಳೆಯ ಜನಗಳಲ್ಲಿ ನೂರಲ್ಲಿ ನಮ್ಮಲ್ಲಿ ತೊಂಬತ್ತೈದು ಜನ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗದವರೇ ಇರ್ತಾರೆ. ಒಂದು ಐದು ಪರ್ಸೆಂಟ್ ಜನ ಮಾತ್ರ ಸೊಸೈಟಿಲಿ ಯಾವುದಾದ್ರೂ ಒಂದು ಅಫೆನ್ಸನ್ನು ಮಾಡೋರು ಇರ್ತಾರೆ. ಆದರೆ ಭಾಳ ಸಲ ಏನಾಗ್ತದೆ, ಈ ಐದು ಪರ್ಸೆಂಟ್ ಜನವನ್ನು ನಾವು ಐಡೆಂಟಿಫೈ ಮಾಡೋದ್ರಲ್ಲಿ ನಾವು ಹಿಂದುಳಿತೇವೆ. ಯಾಕೆಂತಂದರೆ ಜೊತೆಗೆ ಕೋಆರ್ಡಿನೇಷನ್ನು ಸಮಸ್ಯೆಗಳು ಇರ್ತದೆ. ಸೊ ಹಾಗಾಗಿ ನಮ್ಮ ಕ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಈ ಇದನ್ನೆಲ್ಲವನ್ನು ಕಂಟ್ರೋಲ್ ಮಾಡೋದಕ್ಕೆ ಒನ್ ಒನ್ ಟು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಯಾವುದೇ ಒಂದು ಸಮಸ್ಯೆಗಳಾದಾಗ ಸಾರ್ವಜನಿಕರು ಒನ್ ಒನ್ ಟು ಕಾಲ್ ಮಾಡ್ಬೋದು. ಕಾಲ್ ಮಾಡಿದರೆ ಅದರಲ್ಲಿ ರೆಸ್ಪಾನ್ಸ್ ಟೈಮು ಕೇವಲ ಎಂಟು ನಿಮಿಷ ಇರ್ತದೆ. ಎಂಟು ನಿಮಿಷ ಒಳಗಡೆ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಜೊತೆಗೆ ಇದು ಡ್ರಗ್ಸನ್ನು ಕಂಟ್ರೋಲ್ ಮಾಡುವ ಸಲುವಾಗಿ ನಮ್ಮಲ್ಲಿ ಸನ್ಮಿತ್ರ ಅಂತ ಒಂದಿದೆ. ಅದರಲ್ಲಿ ನಮ್ಮ ಪ್ರತಿ ಬೀಟ್ ಪೊಲೀಸ್ನವ್ರು ಹೋಗಿ ಮನೆ ಮನೆಗೆ ಹೋಗಿ ಈ ಥರದ ಯಾವುದಾದ್ರೂ ಇದ್ದರೆ ಮಾಹಿತಿಯನ್ನು ಸಂಗ್ರಹ ಮಾಡಿ, ಡೇಟಾಬೇಸನ್ನು ಸಂಗ್ರಹ ಮಾಡಿ, ಅವರಿಗೆ ಮೊದಲ ಅಫೆನ್ಸ್ ಆದರೆ ಅವರಿಗೆ ಕೌನ್ಸ್ಲಿಂಗ್ ಮಾಡಿ ಅವರನ್ನು ಸರಿ ಮಾಡಿ ಸಮಾಜಕ್ಕೆ ಬಿಡುವಂಥದ್ದು ಒಂದಿದೆ. ನೆಕ್ಸ್ಟು ನಮ್ಮಲ್ಲಿ ಸೀನಿಯರ್ ಸಿಟಿಜನ್ ಇರ್ತಾರೆ, ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸೀನಿಯರ್ ಸಿಟಿಜನ್ ಇರ್ತಾರೆ. ಅವರಿಗೆ ಯಾವುದಾದ್ರೂ ಸಮಸ್ಯೆಗಳಾದಾಗ ಈಗ ಎಲ್ಲ ಮನೆಯಲ್ಲಿ ಒಬ್ಬರೋ ಇಬ್ಬರು ಇರ್ತಾರೆ, ಸೀನಿಯರ್ ಸಿಟಿಸನ್ ಮನೆಯಲ್ಲೇ ಇರ್ತಾರೆ. ಅವರಿಗೆ ಯಾವುದಾದ್ರೂ ಬೆದರಿಕೆ ಅಥವಾ ಯಾವುದಾದ್ರೂ ಸಮಸ್ಯೆ ಆದರೆ ಆ ಬಗ್ಗೆ ನಾವು ಸಂಗ್ರಹ ಮಾಡೋದಕ್ಕೆ ಆಸರೆ ಅಂತ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅವರೆಲ್ಲ ಡೀಟೇಲ್ಗಳನ್ನು ಕಲೆಕ್ಟ್ ಮಾಡ್ತಾರೆ, ಅವರ ಬಗ್ಗೆ ಕ್ಯಾರವನ್ನು ಕ್ಯಾರ್ ವಹಿಸಬೇಕಾಗ್ತದೆ. ಇನ್ನು ಇತ್ತೀಚೆಗೆ ಒಂದು ನಮ್ಮಲ್ಲಿ ಮನೆ ಮನೆ ಪೊಲೀಸ್ ಅಂತ ಒಂದು ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಮನೆ ಮನೆ ಪೊಲೀಸ್ ಅಂತಂದರೆ ಒಂದು ಏರಿಯಾದಲ್ಲಿರುವಂಥ ಬೀಟ್ ಸಿಸ್ಟಮ್ನಲ್ಲಿ ಪ್ರತಿಯೊಬ್ಬ ಪೊಲೀಸಿಗೂ ಆ ಮನೆ ಮನೆ ಪೊಲೀಸ್ ಅಂತಂದರೆ ಆ ಮನೆಯಲ್ಲಿ ಏನು ವಿಚಾರ ನಡೀತದೆ ಎಂಬುದರ ಬಗ್ಗೆ ಅಥವಾ ಯಾವುದಾದ್ರೂ ಸಮಸ್ಯೆಗಳಿದ್ದರೆ, ಆ ಮನೆಯಲ್ಲಿ ತೊಂದರೆ ಇದ್ದರೆ ಅದರ ಬಗ್ಗೆ ಮಾಹಿತಿಯನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಕಲೆಕ್ಟ್ ಮಾಡಿ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇದೊಂದು ಇದೆ. ಜೊತೆಯಲ್ಲಿ ನಾವು ಇನ್ನು ಸೈಬರ್ ಕ್ರೈಮ್ ಬಗ್ಗೆ ಮಾತಾಡ್ತಾ ಹೋದರೆ ಈಗ ಭಾಳ ನಿಮಗೆ ಗೊತ್ತಿದೆ, ಸೈಬರ್ ಕ್ರೈಮಲ್ಲಿ ಸೈಬರ್ ಫ್ರಾಡ್ಗಳು. ಅದು ಫ್ರಾಡ್ ಹೇಗೆ ಆಗ್ತದಂದರೆ ಎ ಪಿ ಕೆ ಫೈಲ್ ಅಂತ ಇದೆ, ಫೈಲ್ ಬರ್ತದೆ, ಅದನ್ನು ನೀವು ಓಪನ್ ಮಾಡಿದ ಕೂಡಲೇ ನಿಮ್ಮ ಅಕೌಂಟಿಂದ ದುಡ್ಡು ಹೋಗುತ್ತೆ. ಮತ್ತು ಡಿಜಿಟಲ್ ಅರೆಸ್ಟ್, ಸಾಮಾನ್ಯವಾಗಿ ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಏನು ಏನು ನಡೀತದೆ, ಅವರೆಲ್ಲ ಸಾಮಾನ್ಯ ಸೀನಿಯರ್ ಸಿಟಿಸನ್ ಇರ್ತಾರೆ. ಯಾರೋ ಒಬ್ಬರು ಕರೆ ಮಾಡ್ತಾರೆ, ನಿಮ್ಗೆ ಯಾವುದೋ ಒಂದು ಪಾರ್ಸಲ್ ಬಂದಿದೆ, ಅದರಲ್ಲಿ ಏನೋ ಒಂದು ಕ್ರೈಮ್ ಆಗಿದೆ, ಎನ್ ಡಿ ಪಿ ಎಸ್ ಇದೆ ಅಂತೇಳಿ ಮಾಡಿ ಭಾಳಷ್ಟು ಜನ ದುಡ್ಡನ್ನು ಕಳ್ಕೊಂಡಿದ್ದಿದೆ. ಈ ಥರದ ಯಾವುದೇ ಸಮಸ್ಯೆಗಳಿದ್ದಾಗ ತಕ್ಷಣ ನೀವು ಒನ್ ಒನ್ ಟುಗೆ ಕಾಲ್ ಮಾಡ್ಬೋದು, ಅದನ್ನು ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಬೋದು. ಜೊತೆಯಲ್ಲೇ ಟೋಲ್ ಫ್ರೀ ನಂಬರು ಕೊಟ್ಟಿದ್ದಾರೆ, ಒನ್ ನೈನ್ ತ್ರೀ ಜೀರೋ ಕೊಟ್ಟಿದ್ದಾರೆ, ಅದರಿಂದನೂ ನಾವು ಅದನ್ನು ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಇದೆ. ಇನ್ನೂ ಭಾಳ ಇಂಪಾರ್ಟೆಂಟ್ ಅಂತ ವಿಚಾರ ಅಂತಂದರೆ, ಯಾವುದೇ ಒಂದು ನಮ್ಮ ಮೊಬೈಲ್ ಇದೆ ಅಂತಂದರೆ ನಮ್ಮಲ್ಲಿ ಏನಾದರೂ ಒಂದು ಸಮಸ್ಯೆ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದರೆ ಇವತ್ತು ಮೊಬೈಲಲ್ಲಿ ಫ್ರಂಟ್ ಕ್ಯಾಮರಾ ಇದೆ, ಬ್ಯಾಕ್ ಕ್ಯಾಮರಾ ಇದೆ. ಯಾವುದಾದ್ರೂ ಒಂದು ಅನಾಮಧೇಯವಾಗಿ ಅಂತ ಬರುವಂಥ ಲಿಂಕನ್ನು ನಾವು ಜಸ್ಟ್ ಓಪನ್ ಮಾಡಿದರೆ ಸಾಕು, ಅದು ಕ್ಯಾಮರಾ ಒಪೋಸಿಟ್ ಪಾರ್ಟಿಯವರು ಕ್ಯಾಮರಾ ಅದನ್ನು ಆನ್ ಮಾಡ್ಕೊಳ್ಬೋದು. ಆ ಥರದ್ದು ಎಲ್ಲ ಈ ಥರ ಸೈಬರ್ ಫ್ರಾಡಲ್ಲಿ ಬಂದಿದ್ದಾರೆ. ಇದ್ರ ಬಗ್ಗೆ ಭಾಳ ಕೇರ್ ವಹಿಸಬೇಕಾಗ್ತದೆ. ಜೊತೆಯಲ್ಲಿ ನಾವು ಇವತ್ತು ಒಂದು ಲಯನ್ಸ್ನಂಥ ಒಂದು ಇದರ ಮುಖಾಂತರವಾಗಿ ನಮ್ಮ ಎಲ್ಲ ಮಕ್ಕಳನ್ನು ಸಹಿತ ಇದರಲ್ಲಿ ಬೆರೆಸ್ಕೊಂಡು ಹೇಗೆ ಸಮಾಜ ಸೇವೆ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಜೊತೆಯಲ್ಲಿ ಬೆರಿಬೇಕು ಎಂಬುದರ ಬಗ್ಗೆ ಒಂದು ಎಲ್ಲವನ್ನ ಮಕ್ಕಳಿಗೆ ಯಾವತ್ತೂ ನಾವು ಫ್ರೀ ಬಿಡಬಾರ್ದು. ಒಂಟಿತನ ಯಾವಾಗ ಬಿಡ್ತೇವೋ ಇಮಿಡಿಯೇಟಾಗಿ ಅವರು ಸೋಷಿಯಲ್ ಮೀಡಿಯಾದ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಾರೆ. ಅವರನ್ನು ಸದಾಕಾಲ ಎಂಗೇಜ್ ಮಾಡಿಕೊಂಡು ಅವ್ರು ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ಇರುವಂತೆ ಮಾಡಿದರೆ ಅವರು ಯಾವುದೇ ಕಾರಣಕ್ಕೆ ಈ ಥರದ ಅಫೆನ್ಸ್ಗಳಿಗೆ ಹೋಗುವ ಸಾಧ್ಯತೆಗಳು ಇರುವುದಿಲ್ಲ. ಸೊ ಇದೆಲ್ಲ ನಿಟ್ಟಿನಲ್ಲಿ ನೀವೆಲ್ಲರೂ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಜೊತೆಯಲ್ಲಿ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ, ಒಂದು ರೀಜನಲ್ ಇದನ್ನು ಮೀಟನ್ನು ಮಾಡಿ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಿರಿ. ಇದರಿಂದಾಗಿ ಸೊಸೈಟಿಗೂ ಭಾಳ ಅನುಕೂಲ ಆಗ್ತದೆ. ನಾವು ಪೊಲೀಸ್ ಠಾಣೆಯಲ್ಲಿ ಇದ್ದಾಗ ಬ್ಲಡ್ ಕ್ಯಾಂಪ್ ಇರ್ಬೋದು ಅಥವಾ ಎನ್ ಡಿ ಪಿ ಎಸ್ ಇರ್ಬೋದು, ಟ್ರಾಫಿಕ್ ಅವೇರ್ನೆಸ್ ಇರ್ಬೋದು, ಅದಲ್ಲದೆ ಆಕ್ಸಿಡೆಂಟ್ಗಳನ್ನು, ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಬ್ಯಾರಿಕೇಡ್ಗಳು ಆಲ್ಮೋಸ್ಟ್ ಎಲ್ಲ ನಮ್ಮ ಲಯನ್ಸ್ನವರೇ ಕೊಟ್ಟಿರ್ತಾರೆ. ಪೊಲೀಸ್ ಠಾಣೆಯಲ್ಲಿ ಬ್ಯಾರಿಕೇಡ್ಗಳು ಏನು ನಮ್ಮ ನಾವು ರೋಡಲ್ಲಿ ಹಾಕಿರ್ತೇವೆ ಅಪಘಾತ ತಡೆಗಟ್ಟುವ ಸಲುವಾಗಿ ಎಲ್ಲ ಬ್ಯಾರಿಕೇಡ್ಗಳು ಲಯನ್ಸ್ನವರೇ ಕೊಟ್ಟಿರ್ತಾರೆ. ಭಾಳ ಸಲ ಅದು ಕೊಟ್ಟಾದ ಮೇಲೆ ಅಲ್ಲೇ ಆಕ್ಸಿಡೆಂಟ್ ಆಗಿ ಅದು ಬಿದ್ದೋಗಿರ್ತದೆ. ಅದನ್ನು ರಿಪೇರಿ ಸಹಿತ ನಮ್ಮ ಲಯನ್ಸ್ನವರೇ ನಮಗೆಲ್ಲ ಮಾಡಿಕೊಟ್ಟಿದ್ದಾರೆ. ಇದರಿಂದ ಪೊಲೀಸಿಗೂ ಭಾಳ ಅನುಕೂಲ ಆಗಿದೆ. ನಮ್ಮೆಲ್ಲರ ಉದ್ದೇಶ ಏನಂತಂದರೆ ಸೊಸೈಟಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದ ಹಾಗೆ ಜನ ಭಾಳ ಒಂದು ಸಂತೋಷದಿಂದ ಇರಬೇಕು, ಮತ್ತು ಯಾವುದೇ ಕ್ರೈಮ್ಗಳು ಆಗಬಾರ್ದು, ಮತ್ತು ಯಾವುದೇ ಜೀವಗಳು ಹಾನಿಯಾಗಬಾರ್ದು ಅನ್ ಎನ್ನುವುದೇ ನಮ್ಮೆಲ್ಲರ ಉದ್ದೇಶ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಲಯನ್ಸು ಎಲ್ಲರ ಜೊತೆಗೆ ಕೋಆರ್ಡಿನೇಷನ್ ಮಾಡಿ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಮುಂದೆಯೂ ಮುಂದುವರಿಲಿ ಅಂತ ಹೇಳ್ತಾ ಈ ದಿನ ಬಂದು ಇಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.